ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ತಾಳಿಕೋಟಿ ಪಟ್ಟಣದಲ್ಲಿ ಸಂಭ್ರಮದ 77ನೇ ಗಣರಾಜ್ಯೋತ್ಸವ. ತಾಳಿಕೋಟಿ ಪಟ್ಟಣದ ಕನ್ನಡ ಸರ್ಕಾರಿ ಶಾಲೆ ಮೈದಾನದಲ್ಲಿ ತಾಲೂಕು ಆಡಳಿತದ ವತಿಯಿಂದ 77ನೇ ಗಣರಾಜ್ಯೋತ್ಸವವನ್ನು ಸಕಲ ಸಂಭ್ರಮ ಸಡಗರದೊಂದಿಗೆ ಆಚರಿಸಲಾಯಿತು. ತಹಶೀಲ್ದಾರ್ ಡಾಕ್ಟರ್ ವಿನಯ್ ಹೂಗಾರ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದ ಅಪ್ಪಾಜಿ ನಾಡಗೌಡರು ಮಾತನಾಡಿ, ಡಾಕ್ಟರ್ BR Ambedkar ಅವರು ಇಡೀ ವಿಶ್ವದಲ್ಲಿಯೇ ಶ್ರೇಷ್ಠವಾದ ಸಂವಿಧಾನವನ್ನ ನಮಗೆ ಕೊಟ್ಟು ಹೋಗಿದ್ದಾರೆ. ಅದರ ರಕ್ಷಣೆ ಹಾಗೂ ಅನುಸರಣೆ ಕರ್ತವ್ಯವಾಗಿದೆ. ಬಲಿಷ್ಠ ಭಾರತದ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡೋಣ ಎಂದರು. ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆ, ಎನ್ಸಿಸಿ ಅವರ ಆಕರ್ಷಕ ಪಥಸಂಚಲನ ಹಾಗೂ ವಿವಿಧ ಶಾಲೆಯ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ತಾಲೂಕು ಆಡಳಿತದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಟ್ಟಣದ ಗಣ್ಯರು, ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಹಾಗೂ ವಿದ್ಯಾರ್ಥಿಗಳು ಇದ್ದರು. ಇದೇ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಇಲಾಖೆಯಿಂದ ಕೊಡಮಾಡಿದ ಅಂಗನವಾಡಿ ಕೇಂದ್ರದ ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಸ್ಮಾರ್ಟ್ ಟಿವಿಗಳನ್ನ ಮಾನ್ಯ ಶಾಸಕ ಅಪ್ಪಾಜಿ ನಾಡಗೌಡರು ವಿತರಿಸಿದ್ರು. ವರದಿ ನಜೀರ್ ಚೌರಗಸ್ತಿ, DMS news, Talikote, ನಿಮ್ಮದೇ ಧ್ವನಿ.
ಈ ವೇದಿಕೆಯ ಗಣ್ಯಮಾನ್ಯರು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಏನಾದರೂ ಒಂದು ಬರೆದಿಟ್ಟು ಹೋಗಿ, ಇಲ್ಲವಾದರೆ ನಿಮ್ಮ ಬಗ್ಗೆ ಬರೆಯುವವರು ಬರೆಯುವ ಹಾಗೆ ಮಾಡಿ ಹೋಗಿ ಎನ್ನುವಂತೆ ಮಹಾನ್ ನಾಯಕ ಅಂಬೇಡ್ಕರ್ ಜಿ ಅವರು ಅಜರಾಮರವಾದಂತ ಒಂದು ಸಂವಿಧಾನವನ್ನು ನಮ್ಮ ದೇಶಕ್ಕೆ ಇಂದು ಕೊಟ್ಟು ಹೋಗಿದ್ದಾರೆ. ಭಾರತದ
ಫಾಸ್ಟಪ್ಪ, ಹುಡುಗರು ಇರ್ತಾರೆ ಬಿಡ್ರಿ, ಫೋಟೋಗಳು ಇರ್ತಾವೆ.
Okay sir.
Parade, no, Parade, national salute, present arms.
ಅಪ್ಪಾಜಿ ನಾಡಗೌಡರವರೇ, ಅಧಿಕಾರಿ ಬಂಧುಗಳೇ ಹಾಗೂ ತಾಳಿಕೋಟಿ ತಾಲೂಕಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯಮಾನ್ಯರೇ, ಹಿರಿಯರೇ, ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸುವ ವಿದ್ಯಾರ್ಥಿಗಳೇ, ತಾಳಿಕೋಟಿ ತಾಲೂಕಿನ ನಾಗರಿಕರೇ, ಎಲ್ಲರಿಗೂ 77ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಹಾಗೂ ಇನ್ನಿತರ ಹಲವು ನಾಯಕರ ಸಹಕಾರದಿಂದ ರಚನೆಗೊಂಡಂತ ನಮ್ಮ ಸಂವಿಧಾನ 1949 ನವೆಂಬರ್ 26ರಂದು ಅಂಗೀಕಾರವಾಯಿತು. ಅಂಗೀಕಾರಗೊಂಡಂತ ಸಂವಿಧಾನ ಜನವರಿ 26, 1950ರಂದು ಜಾರಿಗೆ ಬಂದಿತು. ಜನವರಿ 26ರಂದು ನಮ್ಮ ದೇಶ ಪ್ರಜಾಪ್ರಭುತ್ವ ದೇಶವಾಗಿ ಹೊರಹೊಮ್ಮಿತು. ಇಂದಿಗೂ ಕೂಡ ನಮ್ಮ ಭಾರತ ದೇಶವು ಒಂದು ಬಲಿಷ್ಠ ಪ್ರಜಾಪ್ರಭುತ್ವ ದೇಶವಾಗಿ ಮೂಡಿ ಬರ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಒಂದೆರಡು ಮಾತನ್ನ ಮೇಲಕ್ಕೆ ಹಾಕಕ್ಕೆ ಇಷ್ಟಪಡ್ತೀನಿ. ನಮಗೆಲ್ಲ ಸಂವಿಧಾನದ ಪರಿಚಯ ಇದೆ. ಚಿಕ್ಕವರಿಂದಾಗಿಂದಾನೇ ಪಠ್ಯ.
ಎಲ್ಲರಿಗೆ ನಮಸ್ಕಾರ. ಗಣರಾಜ್ಯ ಉತ್ಸವದ 77ನೇ ಆಚರಣೆ ಈ ಕಾರ್ಯಕ್ರಮವನ್ನು ಬಹಳ ಶಿಸ್ತಿನಿಂದ ಮತ್ತು ಉತ್ಸಾಹದಿಂದ ಈ ಆಚರಣೆಯನ್ನ ಮಾಡಿದಂಥ ಎಲ್ಲರಲ್ಲಿಯೂ ಮತ್ತು ವಿಶೇಷವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅಧ್ಯಕ್ಷರಾದಂಥ ತಹಸೀಲ್ದಾರ್ ಡಾಕ್ಟರ್ ವಿನಯ್ ಹೂಗಾರ್ ಅವರಲ್ಲಿ, ಅದೇ ರೀತಿಯಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯಿತಿ ತಾಳಿಕೋಟಿ ಆದಂಥ ಶ್ರೀಮತಿ ಅನ್ಸೂಯ ಚಲ್ವಾದಿಯವರಲ್ಲಿ, ಪುರಸಭೆಯ ಮುಖ್ಯ ಅಧಿಕಾರಿಗಳಾದಂಥ ಪವಾರ್ ಅವರಲ್ಲಿ, ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು ಆದಂಥ ಸಂಗಮೇಶ್ ದೇಸಾಯಿ ಅವರಲ್ಲಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶಿಕ್ಷಣ ಸಂಸ್ಥೆಯ ಗುರುಗಳಲ್ಲಿ, ಗುರುಮಾತೆಯರಲ್ಲಿ, ಊರಿನ ಗಣ್ಯಮಾನ್ಯರಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ತಮಗೆಲ್ಲರಿಗೂ ಕೂಡ ಇದು 77ನೇ ಗಣರಾಜ್ಯ ಉತ್ಸವದ ಅಂಗವಾಗಿ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಮಗೆಲ್ಲರಿಗೂ ಕೂಡ ನಾನು ಸಲ್ಲಿಸ್ತಾ ಇದ್ದೇನೆ. ಆ ಸಂವಿಧಾನದ ಅಂಶಗಳನ್ನು ಮರುಪಠಣೆ ಮಾಡಿದ್ದೀವಿ. ಮರುಪಠಣೆ ಮಾಡಿ ನಾವು
ಪಥಸಂಚಲನ ಸ್ಥಳೀಯ
Number one down, eyes right.
ಠಾಣಾಧಿಕಾರಿ ಶ್ರೀಮತಿ ಜ್ಯೋತಿ ಖೋತ್ ಅವರ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ, ಹೋಮ್ ಗಾರ್ಡ್,
Eyes right.
ಸ್ಥಳೀಯ ವಿಪಿಎಂ ಪ್ರೌಢಶಾಲೆಯ ಬ್ಯಾಂಡ್ ಸೆಟ್ನೊಂದಿಗೆ ಅವರನ್ನ ಹಿಂಬಾಲಿಸಿ ಸ್ಕೌಟ್ಸ್ ಮತ್ತು ಗೈಡ್ಸ್, ಎಸ್ಕೆ ಕಲಾ ವಾಣಿಜ್ಯ ಮಹಾವಿದ್ಯಾಲಯದ ಎನ್ಸಿಸಿ ಕ್ಯಾಡೆಟ್ಗಳು,
ಮುಕ್ತ ಮಾಡಿ ನಮ್ಮ ಕೈಯಲ್ಲಿ ಕೊಡೋದಕ್ಕೆ ಯಾರು ನಮ್ಮ ಪಿತಾಮಹ ಅಂತ ಹೇಳ್ತೇವೆ, ಅವರ ಪ್ರತಿಮೆಗಳು ಇಲ್ಲ ಅನ್ನುವಂಥ ಮಾತನ್ನು ಈಗ ಹೇಳಿದೆ. ಅದು ಕೂಡಲೇ ಮುಂದಿನ ವರ್ಷದ ಒಳಗಡೆ ನನ್ನ ಸಂಕಲ್ಪ ಇದೆ, ತಾಳಿಕೋಟೆಯಲ್ಲಿ ಮತ್ತು ಮುದ್ದೇಬಿಹಾಳದಲ್ಲಿ.
ತಲಾ 50,000 ರೂಪಾಯಿ ಬಹುಮಾನವನ್ನ ಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಅಂತಹ ಯೋಚನೆಯಿಂದ ಆ ವಿದ್ಯಾರ್ಥಿಗಳನ್ನು ಹುರಿದುಂಬಿಸ್ತಾ ಇದೆ. ಇದೆಲ್ಲರಿಗೂ ಕೂಡ ಅತ್ಯಂತ ಒಂದು
ಬೇಕು. ಸರ್ಕಾರದ ವತಿಯಿಂದ, ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ವತಿಯಿಂದ 51 ಅಂಗನವಾಡಿ, ಮುದ್ದೇಬಿಹಾಳ ತಾಲೂಕಿನ 241 ಅಂಗನವಾಡಿ ಕೇಂದ್ರಗಳಿಗೆ ನಮ್ಮ ಶಿಶು ಮಕ್ಕಳಿಗೆ ಒಂದು ಸ್ಮಾರ್ಟ್ ಟಿವಿಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂತಹ ಮಕ್ಕಳು ಮುಂದೆ ರೆಡಿಯಾಗಿ ಬರ್ತಾವೆ. ಅದಕ್ಕಾಗಿ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಿ ಅತ್ಯಂತ ಉತ್ಸಾಹದಿಂದ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದಾರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ನಾವು ಶಿಶು ಕೇಂದ್ರಕ್ಕೆ ಅಂಗನವಾಡಿಗೆ ಹೋದಾಗ ಮಕ್ಕಳ ಕಲಿಕೆ ಉತ್ಸಾಹಭರಿತವಾಗಲಿ, ಮಕ್ಕಳು ದಿನಂಪ್ರತಿ ಶಾಲೆಗೆ ಹೋಗಲಿ ಎನ್ನುವ ದೃಷ್ಟಿಯಿಂದ ಘನ ಸರ್ಕಾರ ಇವತ್ತು ಮುದ್ದೇಬಿಹಾಳ ತಾಲೂಕಿನ 241 ಅಂಗನವಾಡಿ ಕೇಂದ್ರಗಳಿಗೆ LKG UKG ಮಕ್ಕಳಿಗೆ ಒಂದು ಸ್ಮಾರ್ಟ್ ಟಿವಿಯನ್ನು ಕೊಟ್ಟು ಶಿಕ್ಷಣವನ್ನು ತಂತ್ರಜ್ಞಾನದ ಒಂದು ಮಟ್ಟಕ್ಕೆ ಒಯ್ದಿದೆ. ಈ ವೇದಿಕೆಗಳು ಹಾಗೂ ಮಾನ್ಯ PSI madam ಅವರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಮಿತಿಯ ಸರ್ ಮುಖ್ಯಸ್ಥರು ಇವರು ಈ ಅಂಗನವಾಡಿ ಕಾರ್ಯಕರ್ತರಿಗೆ ನಮ್ಮ ಮುದ್ದು ಮಕ್ಕಳಿಗೆ ಭವಿಷ್ಯದ ಶಿಕ್ಷಣವನ್ನು ಕೊಡುವಂತ ಅಂಗನವಾಡಿಯ ಕಾರ್ಯಕರ್ತರಿಗೆ ಈ ಒಂದು ಟಿವಿ ಕೊಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಇದರ ನಂತರ ಈ ಕುಮಾರಿ ಭಾಗ್ಯವಂತಿ ಹಾಗೂ ರಾಹುಲ್ ಇಂಗೋರಿ ಅವರು ಬಾಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಆಲ್ ಇಂಡಿಯಾ ಚಾಂಪಿಯನ್ ನಲ್ಲಿ ಒಂದು ಭಾಗವಹಿಸಿ ಪ್ರಶಸ್ತಿ ಪಡೆದಿದ್ದಾರೆ.
ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕರತಾಡನ ಮಾಡುವುದರ ಮೂಲಕ ಅವರಿಗೆ ಇನ್ನಷ್ಟು ಹುರುಪು ಹುಮ್ಮಸ್ಸನ್ನ ನೀಡಬೇಕಂತ ಹೇಳಿ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೇವೆ. ಸಾಧನೆ ಎಂಬುದು ಸಾಧಕನ ಸೊತ್ತೇ ಹೊರತು ಸೋಮಾರಿಯ ಸೊತ್ತಲ್ಲ ಎಂಬ ನಾಣ್ಣುಡಿಯಂತೆ ಸಾಧನೆ ಮಾಡಿರುವುದನ್ನು ನಾವು ಸನ್ಮಾನಿಸುವುದು ನಮ್ಮ ಧರ್ಮ. ಅದೇ ರೀತಿಯಾಗಿ ಸಾಧನೆ
ರಾಷ್ಟ್ರೀಯ ಒಂದು ಕಾರ್ಯಕ್ರಮಗಳಿಗೆ ವಿಶೇಷ ಮೆರಗನ್ನು ನೀಡುತ್ತಿರುವ VPM ಶಾಲೆಯ ಬ್ಯಾಂಡ್ ಸೆಟ್ ತಂಡದವರಿಗೆ ವಿಶೇಷ ಸನ್ಮಾನ ಮಾಡ್ತಾ ಇದ್ದಾರೆ. ಅವರಿಗೆ ದಾನಿಗಳಾಗಿ ಶ್ರೀ ಘನಶ್ಯಾಮ್ ಚವ್ಹಾಣ್ ಅವರು ಈ ಒಂದು ಸನ್ಮಾನದ ಸಾಮಗ್ರಿಗಳನ್ನ ವಿತರಣೆ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಸಹಿತ ತಾಲೂಕಾಡಳಿತ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮಾನ್ಯ ಶಾಸಕರಿಂದ ತಾವು ಸನ್ಮಾನ ಪಡಿತಾ ಇದ್ದೀರಿ. ಮುಂದಿನ ವರ್ಷ ಮತ್ತೆ ಇದಕ್ಕಿಂತ ಸುಂದರವಾಗಿ ತಾವು ಬ್ಯಾಂಡ್ ಸಂಯೋಜನೆ ಮಾಡ್ಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೇನೆ.
ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ವನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ.